ಮತ್ತು ಈಗ ನಿಮಗೆ ಗೊತ್ತಿದೆ, ಈಗ ಸ್ಲೀಪ್ ಪ್ಯಾಟರ್ನು ಚೇಂಜ್ ಆಗಿದೆ. ಐಟಿಲಿರೋರು ರಾತ್ರಿ ಎಲ್ಲ ಕೆಲಸ ಮಾಡ್ತಾರೆ, ಬೆಳಗ್ಗೆ ನಿದ್ದೆ ಮಾಡ್ತಾರೆ. ನೀವು ರಾತ್ರಿ ಎಲ್ಲ ಕೆಲಸ ಮಾಡಿದಾಗ ನಿಮಗೆ melatonin ಎಲ್ಲಿ ಸೆಕ್ರಿಷನ್ ಆಗುತ್ತೆ? Melatonin ಸೆಕ್ರಿಷನ್ ಆಗಬೇಕು ಅಂದರೆ ನಿಮಗೆ ಪಿಚ್ ಡಾರ್ಕ್ ಇರಬೇಕು. ಸಂಪೂರ್ಣ ಕತ್ತಲೆ ಇದ್ದಾಗ ಮಾತ್ರ ನೀವು ಮಲಗಿ 2 ಗಂಟೆ ಆದಮೇಲೆ 10 ಗಂಟೆಗೆ ನಿದ್ದೆ ಮಾಡಿದ್ರೆ ನೀವು 12 1 ಗಂಟೆಗೆ ಶುರು ಆಗೋದದು ಪೀಕಿಗೆ ಹೋಗುತ್ತೆ 2 ಗಂಟೆಗೆ ಹಾರ್ಮೋನು. ಆಮೇಲೆ 4 ಗಂಟೆ ಅಷ್ಟೊತ್ತಿಗೆ ಫುಲ್ ಡೌನು. ಬೆಳಗಿನ ಹೊತ್ತು ನಿಮಗೆ ಯಾವುದೇ ಕಾರಣಕ್ಕೂ melatonin ಹಾರ್ಮೋನು ಸೆಕ್ರಿಷನ್ ಆಗಲ್ಲ. ಮತ್ತು ಅದು ಬ್ಲೂ ಲೈಟ್ ಒಂದು ಫ್ಲ್ಯಾಶ್ ಬಂದ್ರೂ ನಿಮ್ಗೆ ಹಿಂಗಿದ್ದಿದ್ದು ಹಿಂಗೆ ಡೌನ್ ಆಗೋಗುತ್ತೆ.
ಹೌದಾ?
ತುಂಬ ಮುಖ್ಯವಾದ ಹಾರ್ಮೋನು, ಬ್ಯೂಟಿಫುಲ್ ಹಾರ್ಮೋನು. Melatonin ಏನಾದರೂ ಇಲ್ಲದೆ ಹೋದರೆ ಮನುಷ್ಯನಿಗೆ ಎಲ್ಲ ಕಾಯಿಲೆ ಕಟ್ಟಿಟ್ಟ ಬುತ್ತಿ. Magic Harmone ಅದು. ಅದು ಸೆಕ್ರಿಷನ್ ಆದರೆ ನೀವು ಮಲಗಿರ್ತೀರಲ್ಲ, ನಿಮ್ಮ ದೇಹದಲ್ಲಿ ಏನೇನೋ ತೊಂದರೆಗಳಾಗಿರುತ್ತೆ. ಇವತ್ತೆಲ್ಲ ಬೆಳಗ್ಗೆ ಏನೇನೋ ಆಗಿದೆ, ನೀವು ಮಲಗಿದಾಗ ಎಲ್ಲ ರಿಪೇರ್ ಆಗುತ್ತದು. ಬೆಳಗ್ಗೆ ಏಳೋ ಅಷ್ಟರಲ್ಲಿ ಫೈನ್ ಸೂಪರ್ ನೀವು. ಅದಾಗಬೇಕು ಅಂದರೆ ಈ ಹಾರ್ಮೋನ್ ಸೆಕ್ರಿಷನ್ ಆಗಬೇಕು.